ನಮಸ್ಕಾರಗಳು ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ಈ ಒಂದು ವಿಡಿಯೋ ಬಂದು ಗೃಹಲಕ್ಷ್ಮಿ ಯೋಜನೆಗೆ ಮತ್ತು ಅನ್ನಭಾಗ್ಯ ಯೋಜನೆಗೆ ಸಂಬಂಧಿಸಿದಂತೆ ಒಂದು ಅತಿ ಮುಖ್ಯವಾದ ಅಪ್ಡೇಟ್. ಮಾನ್ಯ ವೀಕ್ಷಕರೇ, ಅದಕ್ಕೂ ಮುನ್ನ ನಿಮ್ಮಲ್ಲಿ ಒಂದು ಮನವಿ. ವೀಕ್ಷಕರೇ, ಈ ಒಂದು ಚಾನೆಲ್ನಲ್ಲಿ ಹಲವಾರು ವೀಕ್ಷಕರು ವಿಡಿಯೋ ನೋಡಿ ವ್ಯೂಸ್ ಮಾಡಿದ್ರು ಸಹ 1%ರಷ್ಟು ಜನ ಮಾತ್ರವೇ ಸಬ್ಸ್ಕ್ರೈಬ್ ಮಾಡುವಿರಿ. ಇನ್ನುಳಿದ 99%ರಷ್ಟು ಜನ ಕೇವಲ ವಿಡಿಯೋ ಮಾತ್ರ ನೋಡಿ ಸಬ್ಸ್ಕ್ರೈಬ್ ಆಗದಿರುವುದು ತುಂಬಾ ಬೇಸರದ ಸಂಗತಿ. ಆದುದರಿಂದ ಎಲ್ಲಾ ಪ್ರೇಕ್ಷಕ ಮಿತ್ರರಲ್ಲಿ ಮನವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ಗೆ ಸಪೋರ್ಟ್ ಮಾಡಿ. ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಸರ್ಕಾರದ ಕಡೆಯಿಂದ ಒಂದು ಮುಖ್ಯವಾದ ಅಪ್ಡೇಟ್ ದೊರಕಿದೆ. ಅದೇನಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಒಂದು ಲೆಕ್ಕ ಮಾಡುವ ಸಲುವಾಗಿ ನಿಮ್ಮ ಮನೆಗೆ ನಿಮ್ಮ ನಿಮ್ಮ ಸ್ಥಳೀಯ ಅಂಗನವಾಡಿ ಕಾರ್ಯಕರ್ತರು ಅಥವಾ ಆಶಾ ಕಾರ್ಯಕರ್ತರು ಭೇಟಿ ನೀಡಬಹುದು. ಅಂದ್ರೆ ಅವರು ಭೇಟಿ ನೀಡಿ ಜಸ್ಟ್ ನಿಮ್ಮ ರೇಷನ್ ಕಾರ್ಡ್ ಅಷ್ಟೇ ಕೇಳೋದು, ಅದರಲ್ಲಿನ ನಂಬರ್ ನಮೂದಿಸುವರು ಅಷ್ಟೇ. ಸೊ ಇದಕ್ಕೆ ಯಾವುದೇ ರೀತಿಯ ಗೊಂದಲಕ್ಕೀಡಾಗುವ ಅವಶ್ಯಕತೆ ಇಲ್ಲ. ಇದರಲ್ಲಿ ಯಾವುದೇ ಸ್ಕ್ಯಾಮ್ಸ್ ಇಲ್ಲ. ಸೊ ಇದಿಷ್ಟು ಈ ಒಂದು ವಿಡಿಯೋನಲ್ಲಿ. ಮಾನ್ಯ ವೀಕ್ಷಕರೇ, ನೀವೇನು ಮೊದಲ ಬಾರಿಗೆ ನಮ್ಮ ಚಾನೆಲ್ಗೆ ಬಂದವರಾದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ಗೆ ಸಪೋರ್ಟ್ ಮಾಡಿ. ಜೈ ಕರ್ನಾಟಕ ಮಾತೆ, ಕನ್ನಡಾಂಬೆಗೆ ಜಯವಾಗಲಿ. ಸಿಗುವ ಮುಂದಿನ ವಿಡಿಯೋನಲ್ಲಿ.